ಹಲೋ, ಎಲ್ರಿಗೂ ನಮಸ್ಕಾರ. ಕಂಡ ಕಂಡಲ್ಲಿ ಹಾಟ್ ಸೀಟಲ್ಲಿ ಇವತ್ತು ಇಬ್ರು ಹಾಟ್ ಹುಡುಗಿಯರು ಕೂತ್ಕೊಂಡಿದ್ದಾರೆ. ಅವ್ರ ಜೊತೆಗೆ ನನ್ನ ಮಾತುಕತೆ. ಒಂದು ಗಗನ ಭಾರಿ, ಇನ್ನೊಬ್ಳು ವಿಮಾ ವಿಂಬಾರ್. ಸೊ ಇವ್ರ ಜೊತೆಗೆ ಇವತ್ತು ನನ್ನ ಮಾತುಕತೆ ನಡೆಯುತ್ತೆ. ಮೊದಲಿಗೆ ಗಗನ, ನೀನು ಮಹಾನಟಿಯಾಗಿ ಈಗ ನಟಿಯಾಗಿ ಒಂದು ಸೀರಿಯಲಲ್ಲಿ ಮುಖ್ಯ ಪಾತ್ರದಲ್ಲಿ ಬರ್ತಾ ಇದೆಯಾ. ಸೊ ನಿನ್ನ ಎಕ್ಸ್ಪೀರಿಯನ್ಸ್ನ ಹೇಳ್ಕೊಬೋದಮ್ಮ?
ಮಹಾನಟಿ ಎಕ್ಸ್ಪೀರಿಯನ್ಸಾ ಇಲ್ಲ ಸೀರಿಯಲ್ ಎಕ್ಸ್ಪೀರಿಯನ್ಸಾ?
ಮಹಾನಟಿ ಆದ ನಂತರದ ಸೀರಿಯಲ್ ಎಕ್ಸ್ಪೀರಿಯನ್ಸ್, ಫಸ್ಟ್ ಮಹಾನಟಿ.
ಅಂದರೆ ಬೇಸಿಕಲಿ ಇನ್ನೂ ಮಹಾನಟಿ ಆಗಿಲ್ಲ ನಾನು, ಅದು ಮಹಾನಟಿ ಆಗಿಲ್ಲ ನಾನು, ಅದು ಮಹಾನಟಿ ಆಗಿಲ್ಲ ನಾನು, ಅದು ರಿಯಾಲಿಟಿ ಶೋ ಹೆಸರು ಅಷ್ಟೇ. ಸೊ ಅದು ಬಟ್ ಕೇಳಿಸ್ಕೊಳಕ್ ಚೆನ್ನಾಗಿರುತ್ತೆ, ಮಹಾನಟಿ ಗಗನ ಮಹಾನಟಿ ಗಗನ ಅಂತ. ಇಷ್ಟೊಂದು ಕ್ಲೋಸ್ ಬರ್ಬೋದಾ?
ಬರ್ಲಿ ಬರ್ಲಿ.
ಬರ್ನಿ, ಎಷ್ಟಾಗುತ್ತೋ ಅಷ್ಟು ಕ್ಲೋಸ್ ಬಂದ್ಬಿಡಿ. ಸೊ ಮಹಾನಟಿ ಗಗನ ಅಂತ ಕೇಳಬೇಕಾದ್ರೆ ಖುಷಿ ಅನಿಸುತ್ತೆ. ಸೊ ಅಂಥ ದೊಡ್ಡ ರಿಯಾಲಿಟಿ ಶೋ ಅಲ್ಲಿ ಮಾಡ್ಕೊಂಡು ಬಂದು, ಸೊ ನನ್ನ ಆ್ಯಕ್ಟಿಂಗ್ ಕೆರಿಯರ್ಗೆ ಅದೊಂದು ಬುನಾದಿ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಬಂದು ನಿಮ್ಮ ಜೊತೆ ಎಲ್ಲ ಮಾಡಿ ಸ್ವಲ್ಪ ಕಲಿತಾ ಇದ್ದೀನಿ ಹಾಗೆ.
ಕರೆಯುವಂಥದ್ದೇನಿಲ್ಲ, ಒಳ್ಳೆ ನಟಿನೇ ನೀನು.
ಅಲ್ಲ ಮ್ಯಾಮ್, ಬರೀ ನೀನು ನಮಗಷ್ಟೇ ಮೈಕ್ ಕೊಟ್ಟಿದ್ದೀರಾ, ನೀವು ಯಾಕೆ ಮೈಕ್ ಇಟ್ಕೊಂಡಿಲ್ಲ?
ನಿನ್ನ ಹತ್ರ ಇದೆಯಲ್ಲ, ನೀನು ಇಡ್ತಾ ಇರ್ತೀಯಲ್ಲ.
ಅಂದರೆ ನಿಮ್ಮ ವಾಯ್ಸ್ ನಮ್ದಕ್ಕಿಂತ ಜೋರಿದೆ, ನಮಗೆ ಮೈಕ್ ಬೇಡ ಅಂತನಾ?
ಹಾಗಲ್ಲ ಚಿನ್ನ, ಇದ ಇರೋದೆರಡು ಮೈಕು.
ಹಾಂ. ಅನು ಇವಾಗ ಕ್ವಶನ್
ಅನುಗೆ ಕ್ವಶನ್ ನೀನು ಕೇಳ್ತೀಯ, ನಾನೇ ಕೇಳ?
ನೀವೇ ಕೇಳಿ. ನಿಮ್ದು ಯೂಟ್ಯೂಬ್ ಚಾನಲ್, ನನಗೇನು ಕಾಸು ಕೊಟ್ಟಿದ್ದೀರಾ ಕೇಳೋಕ್ಕೆ? ನನಗೇನು ಕಾಸು ಕೊಟ್ಟಿದ್ದೀರಾ ಕೇಳೋಕ್ಕೆ? ನನಗೇನು ಕಾಸು ಕೊಟ್ಟಿದ್ದೀರಾ ಕೇಳೋಕ್ಕೆ?
ನೋಡಿದ್ರ ಕಾಸು ಕೊಡ್ಬೇಕಾ?
ಮಾತು ಕೊಡೋದಕ್ಕಾಗಲ್ಲ.
ಬೇಡಪ್ಪ, ಪ್ರೀತಿ ಕೊಟ್ಟರೆ ಸಾಕು.
ಹಾಂ. ಇದು ನಮ್ಮ ಬಿಂಬಾರ್. ಇವಳು ಇದರಲ್ಲಿ ನನ್ನ ಮಗಳ ಪಾತ್ರ. ಇವಳು ಮಗಳೇ, ಆದರೆ ಬೇರೆಯವ್ರ ಮಗಳು. ಆದರೆ ಎರಡು ಮಕ್ಕಳೇ ನನಗೆ. ಸೊ ಭೀಮಾ, ಇದು ನಿನ್ನ ಎಷ್ಟನೇ ಪ್ರಾಜೆಕ್ಟ್?
ಇದು ನನ್ನ ಸೆಕೆಂಡ್ ಪ್ರಾಜೆಕ್ಟ್. ಫಸ್ಟ್ ಪ್ರಾಜೆಕ್ಟ್ ಬಂದು ಭಾರ್ಗವಿಯಲ್ಲಿ. ನನಗೆ ಅದರಲ್ಲಿ ಸ್ಕ್ರೀನ್ ಸ್ಪೇಸ್ ಸಿಕ್ಕಿರಲಿಲ್ಲ. ಬಟ್ ಇದು ತುಂಬ ಸ್ಕ್ರೀನ್ ಸ್ಪೇಸ್ ಸಿಕ್ಕಿದೆ, ಕಲಿಯೋದಕ್ಕೆ ಆಪರ್ಚುನಿಟಿ ಸಿಕ್ಕಿದೆ. ಆ್ಯಂಡ್ ಈ ಥರ ಸೀನಿಯರ್ ಆ್ಯಕ್ಟ್ರೆಸ್ ಹತ್ರ ಕಲಿಯೋದಕ್ಕೆ ಆಪರ್ಚುನಿಟಿ ಸಿಕ್ಕಿದೆ, ತುಂಬ ಖುಷಿ ಆಗುತ್ತೆ.
ನೀವು ಪಟ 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 ಅಂತ ಹರಳು ಉರ್ದಂಗೆ ಮಾತಾಡ್ತೀರಲ್ಲ, ಅದಕ್ಕೆ ಕಾರಣ
ಅಂದರೆ ನಮ್ಮ ತಾತ ಹಂಗೆ ಮಾತಾಡ್ತಿದ್ರಂತೆ, ನನಗೆ ಗೊತ್ತಿಲ್ಲ, ನಾನು ನಮ್ಮ ತಾತನ ಜೊತೆ ಇರಲಿಲ್ಲ. ನಮ್ಮಪ್ಪನೂ ಹಂಗೆ ಮಾತಾಡ್ತಾರೆ, ಆದರೆ TV ಮುಂದೆ ಬಂದಾಗ ಮಾತಾಡಲ್ಲ ನಮ್ಮಪ್ಪ. ಮನೇಲಿ ನಮ್ಮ ಅಮ್ಮನ ಹತ್ರ ಜಗಳ ಮಾಡುವಾಗ ಮಾತ್ರ ಮಾತಾಡ್ತಾರೆ. ನಮ್ಮಮ್ಮನೂ ಅಷ್ಟೇ, ನಮ್ಮ ಅಪ್ಪನ ಹತ್ರ ಜಗಳ ಮಾಡುವಾಗ ಮಾತ್ರ ಮಾತಾಡ್ತಾರೆ. ಸೊ ಹಂಗೆ ಬ್ಲಡ್ಡಲ್ಲಿ ಬಂದ್ಬಿಟ್ಟಿದೆ ಮಾತಾಡೋದು, ಬ್ಲಡ್ಡಲ್ಲಿ.
ಬ್ಲಡ್ ಅಲ್ಲಿ. ನಿನಗೆ ಯಾವ್ದ್ರಲ್ಲಿ ಬಂದಿದೆ?
ಅವಳಿಗೆ ಬ್ರೆಡ್ಡಲ್ಲಿ ಏನಾದರೂ ಬಂದಿರುತ್ತೆ.
ಯಾಕೆ ಅಮ್ಮ?
ಅಂದರೆ ಹಾಸನ ಅಲ್ವಾ, ಅಲ್ಲಿ ರೊಟ್ಟಿ ಹಿಟ್ಟಿ ಎಲ್ಲ ಚೆನ್ನಾಗಿ ತಿಂತಾರಲ್ವಾ ಮ್ಯಾಮ್, ಅದಕ್ಕೆ ಹಂಗೆ ಹೇಳಿದೆ ಅಷ್ಟೆ.
ಹಾ, ನಮ್ಮ ಕಡೆ ಎಲ್ಲ ಮುದ್ದೆ.
ಮುದ್ದೆ.
ಸೊ ಅವಳಿಗೆ ಮುದ್ದೆಲಿ ಬಂದಿದೆ ಅಂತ ಹೇಳ್ತಾ ಇದ್ದಾಳೆ.
ಮುದ್ದೆಯಲ್ಲಿ ಬಂದಿದೆ. ಸೊ ಡೈಲಿ ಊಟ ನಿಮ್ದು ಮುದ್ದೆ?
ಯೂಶಲಿ ಮುದ್ದೆನೇ ಇರುತ್ತೆ, ಬೆಳಗ್ಗೆ ಊಟಕ್ಕೂ ಮುದ್ದೆನೇ ಮಾಡ್ತಾರೆ ನಮ್ಮ ಕಡೆ ಸಮ್ಟೈಮ್ಸ್.
ನಿಮ್ಮ ಕಡೆ?
ನಾವು ಬೆಳಗ್ಗೆನೆ ಉದ್ಕ ಮುದ್ದೆ ಎಲ್ಲ, ಉದ್ಕ ಮುದ್ದೆ ಬಸ್ಸಾರು, ನಾವು ಉದ್ಕ ಮುದ್ದೆ ಹೇಳ್ತೀವಿ. ಸೊ ಉದ್ಕ ಮುದ್ದೆ ಮಾಡ್ತೀವಿ. ಮತ್ತು ಮಂಡಕ್ಕಿ ಮಿರ್ಚಿ ಇರಲೇಬೇಕು ನಮಗೆ, ಮಂಡಕ್ಕಿ ಒಗ್ಗರಣೆ ಮಿರ್ಚಿ. ಸೊ ಎಲ್ಲನೂ ಮಾಡ್ತೀವಿ.
ನಾವು ದಾವಣಗೆರೆಯವರು ಅಂದರೆ ನಮ್ಮ ಕಡೆ ಏನಂತಂದರೆ ನಾವು ರೊಟ್ಟಿ, ಮುದ್ದೆ, ಇವನ್ ಅನ್ನ, ಜೋಳದ ಮುದ್ದೆ ಯಾವುದು ಸಿಗುತ್ತೋ ಅದನ್ನು ತಿಂತೀವಿ.
ಜೋಳದ ಮುದ್ದೆ.
ಅಂದರೆ ನಮ್ದೊಂಥರ ಎಲ್ಲ ಕಡೆಗೂ, ಆ ಕಡೆಗೂ ಸಲ್ತೀವಿ, ಈ ಕಡೆಗೂ ಸಲ್ತೀವಿ. ನಾವು ಎಲ್ಲನೂ ತಿಂದು ಜೀರ್ಣಿಸ್ಕೊಳ್ಳೋ ಅಂಥ ಶಕ್ತಿ ಇರೋದು ನಮಗೆ.
ಕೆಪಾಸಿಟಿ, ಗಾಳಿ ಬಂದ್ ಕಡೆ ತೂರ್ಕೊಳ್ಳಲು ಫಾರ್ಮುಲಾ ನಮ್ದು.
ದರ್ಶನ್ದು ಸಾಂಗ್ ಇದೆಲ್ಲ
ಸರ್ ಕಟ್ ಮಾಡಿ ಇನ್ನೊಂದ್ಸತಿ ಹೇಳು ದರ್ಶನ್ ಇಲ್ಲಾಂದ್ರೆ ಟ್ರೋಲ್.
ಒಂದು ನಿಮಿಷ, ಟ್ರೋಲ್ ಆಗಲಿ ಬಿಡೆ. ಊಟ, ತಿಂಡಿ, ಎಕ್ಸ್ಪೀರಿಯನ್ಸು, ಆ ಊರು ಈ ಊರು ಯಾರ್ಯಾರು ಏನು ತಿಂತಾರೆ ಅಂತೆಲ್ಲ ಆಯಿತು. ಇವಾಗ ಇವರಿಬ್ರು ನನ್ನ ಸೆಟ್ಟಿಗೆ ಬಂದಾಗೆಲ್ಲ ಮಾತಾಡ್ತಿರ್ತಾರೆ ಮಾತಾಡ್ತಿರ್ತಾರೆ, ಏನು ಮಾತಾಡ್ತಿರ್ತಾರೆ ಅಂತೇಳಿ ನೀವೇ ನೋಡಿ.
ನಾವು ಏನೇನ್ ಮಾತಾಡ್ತಿರ್ತೀವಿ ಅಂದ್ರೆ ಗೊಜ್ಜೋಲಕ್ಕಿ ಮಾಡುವ ವಿಧಾನ.
ಈ ಗೊಜ್ಜವಲಕ್ಕಿ ಬಗ್ಗೆ ಹೇಳಿ.
ಅದು ಇಂಟರ್ನ್ಯಾಷನಲ್ ಡಿಶ್ ಅಂತಾನೆ ಹೇಳ್ಬೋದು ಮ್ಯಾಮ್. ಇಂಟರ್ನ್ಯಾಷನಲ್ ಡಿಶ್ ಅಂತಾನೆ ಹೇಳ್ಬೋದು ಮ್ಯಾಮ್. ಇಂಟರ್ನ್ಯಾಷನಲ್ ಡಿಶ್ ಅಂತಾನೆ ಹೇಳ್ಬೋದು ಮ್ಯಾಮ್.
ಆಕ್ಚುಲಿ ಇಂಟರ್ನ್ಯಾಷನಲ್ ಅಲ್ಲ, ಇಲ್ಲಿದ್ದಾನೆ ನಮ್ ಸೆಟ್ ಅವ್ರದ್ದೇ ಡಿಶ್ ಅದು, ಆಕ್ಚುಲಿ ಫೇಮಸ್ ಡಿಶ್ ಅದು.
ಜೋಲಕ್ಕಿ ಫೇಮಸ್ ಡಿಶ್, ನನಗೆ ತುಂಬಾನೇ ಇಷ್ಟ ಅದು. ಎರಡೇ ಸರಿ ಎಲ್ಲ ಹಾಕಿಸ್ಕೊಂಡು ತಿಂದಿದ್ದೀನಿ ನಾನು. ಸೊ ನಾನಿವತ್ತು ಇಷ್ಟು ಗಟ್ಟಿಮುಟ್ಟಾಗಿದ್ದೀನಿ, ಇಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡ್ತಿದ್ದೀನಿ ಅಂದ್ರೆ ಅದಕ್ಕೆ ಗೊಜ್ಜೋಲಕ್ಕಿನೇ ಕಾರಣ.
ಯಾರು ಮಾಡೋದು?
ನಾನೊಬ್ರು
ಯಾರ್ ಮಾಡೋದು ಅಂತ ಕೇಳಿ.
ಅಲ್ಲ, ಅದನ್ನ ಯಾರು ಬೇಕಾದ್ರೂ ಮಾಡ್ಬೋದು, ಬಟ್ ಅವ್ರ ತರ ಯಾರು ಮಾಡಕ್ಕಾಗಲ್ಲ ಅಂತ.
ಅಲ್ಲ ಅಲ್ಲ, ಇಲ್ಲಿ ಯಾರು ಮಾಡ್ತಾರೆ?
ಇಲ್ಲಿ ನನ್ನ ಫೇವ್ರೆಟ್ ಒಬ್ರು ಇದ್ದಾರೆ.
ಯಾರು?
ಸೊ ಅವ್ರ ಅನುಗೂ ಕೂಡ ಫೇವ್ರೆಟ್ಟು. ಸೊ ಅವ್ರ ಬಗ್ಗೆ ಅನುನೇ ಮಾತಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ.
ಅನು ಪ್ಲೀಸ್.
ಆಕ್ಚುಲಿ ಅವಳು ನನಗೆ ಅಕ್ಕ ಆಕ್ಚುಲಿ ಇದರಲ್ಲಿ, ಸೊ ಅವಳೇ ಮಾತಾಡ್ಬೇಕು, ನೀನೇ ಹೇಳ್ಬೇಕು ಅದನ್ನ.
ಅವಳೆಲ್ಲ
ನೀವಿಬ್ರು ಹೇಳ್ತಾರೆ.
ನನಗ್ ರೆಸಿಪಿ ನಿಜ ಗೊತ್ತಿಲ್ಲ, ಅದೆಲ್ಲ ಅಕ್ಕನೇ ನನ್ಗೆ ಹೇಳ್ಕೊಟ್ಟಿರೋದು. ಪ್ಲೀಸ್
ಗೊಜ್ಜ ಅವಲಕ್ಕಿ ರೆಸಿಪಿ ಹೇಳಮ್ಮ.
ನೀನು ಯಾವ ತರ ಅಕ್ಕ ಹೇಳ್ತಿದ್ಯಾ? ಸೀರಿಯಲ್ ಅಕ್ಕ ಹೇಳ್ತಿದ್ಯಾ, ಯಾವ ಅಕ್ಕ ಹೇಳ್ತಿದ್ಯಾ? ಅದು ಫಸ್ಟ್.
ನೀನ್ ಯಾವ ತರ ತಗೋತೀಯ ಆ ತರ.
ರಿಯಲ್ ಲೈಫಲ್ಲಿ ನಮ್ಮಪ್ಪ ತುಂಬಾ ಒಳ್ಳೆಯವರು, ನಮ್ಮಪ್ಪ ತುಂಬಾ ಒಳ್ಳೆಯವರು, ನಮ್ಮಪ್ಪ ತುಂಬಾ ಒಳ್ಳೆಯವರು. ನಾನು ಅದ್ರ ಬಗ್ಗೆ ಅಷ್ಟೇ ಹೇಳಕ್ ಇಷ್ಟಪಡ್ತೀನಿ.
ಓಕೆ, ಸೀರಿಯಲ್ ಅಕ್ಕನೇ.
ಸೀರಿಯಲ್ ಅಕ್ಕ ಆದ್ರೆ ನಾನು ಒಪ್ಕೋಬಹುದು.
ಓಕೆ,
ಸೊ ಗೊಜ್ಜವಲಕ್ಕಿ ಮಾಡುವ ವಿಧಾನ, ಮೊದಲು
ಮೊದಲಿಗೆ ತೊಳೆಯದೆ
ಕೈಯನ್ನು
ಸೂಪರ್ ಆಗಿರುತ್ತೆ.
ಮಲ್ಕೊಳ್ಳಿ.
ಬಟ್ ಆಮೇಲೆ ಇದನ್ನ ಈ ವಿಡಿಯೋ ನೋಡ್ಬಿಟ್ಟು
ಅಯ್ಯಪ್ಪಾ,
ಸಂಜೆಗೆ ಯಾರಿಗೂ ಸ್ನ್ಯಾಕ್ಸ್ ಬೇಡ.
ರೆಡಿ.
ರೆಡಿ 1 2 3 ಸ್ಟಾರ್ಟ್.
ಓ, ಯಾಕೆ ನೀವಿಬ್ರು ಹುಡುಗಿಯರು ಡಲ್ ಆಗಿದ್ದೀರಾ?
ಇದು ಮಲ್ಕೊಳ್ಳೋ ಟೈಮು.
ಊಟ ಆಗಿದೆ, ಒಳ್ಳೆ ಊಟ ಮಾಡಿದೀವಿ.
ಊಟ ಆದ್ಮೇಲೆ ನಿದ್ದೆ ಮಾಡಿದ್ರೆ ಎಷ್ಟ್ ಚೆನ್ನಾಗಿರುತ್ತೆ ಗೊತ್ತಾ?
ಆಯ್ತು, ನಿಮ್ಮಿಬ್ರು ವಟ ವಟ ಕೇಳಾಯ್ತು. ನಿನ್ ಚೈಲ್ಡ್ಹುಡ್ ಹೆಂಗಿತ್ತು ಹೇಳಮ್ಮ?
ನನ್ನ ಚೈಲ್ಡ್ಹುಡ್ಡು ಚೈಲ್ಡ್ ಆಗಿತ್ತು, ಚೈಲ್ಡ್ ಆಗಿತ್ತು, ಚೈಲ್ಡ್ ಆಗಿತ್ತು. ಅಂದ್ರೆ ಇಲ್ಲ, ಅಲ್ಲಿ ವುಡ್ ಇರ್ಲಿಲ್ಲ, ಅಲ್ಲಿ ಬರೀ ಮರ ಅಷ್ಟೇ ಇದ್ದಿದ್ದು.
ಹುಡ್ಡಿರ್ಲಿಲ್ವಾ ಅದ್ರಲ್ಲಿ?
ನಮ್ದು Sandalwood ಇದೆ.
ಓ I C.
ನಮ್ದೇನು ಸ್ಯಾಂಡಲ್ವುಡ್ ಅಲ್ಲ, ನಮ್ದೆಲ್ಲ ಬಯಲು ಸೀಮೆ ಅಲ್ವಾ, ಅಲ್ಲಿ ಕಡೆ ವುಡ್ ಗಿಡ್ಡೆಲ್ಲ ಇರಲ್ಲ ಮ್ಯಾಮ್.
ಇಲ್ಲ, ನಮ್ದು ಬಯಲು ಸೀಮೆ, ಎಲ್ಲ ಹೊರಗಡೆ ಚೊಂಬ್ ತಗೊಂಡೆ ಹೋಗೋದು, ಚೊಂಬ್ ತಗೊಂಡೆ ಹೋಗೋದು, ಚೊಂಬ್ ತಗೊಂಡೆ ಹೋಗೋದು.
ಹೌದು, ಚಂಬ ತಗೊಂಡು ಹೋಗ್ಬೋದು,
ಇಲ್ಲ, ಪ್ಲಾಸ್ಟಿಕ್ ತಂಬಿಗೆ, ಕಲರ್ ತಂಬಿಗೆ.
ತಗೊಂಡು ಹೋಗ್ಬೋದು.
ಹ್ಮ್ ಹ್ಮ್
ಆಮೇಲೆ ತುಂಬ ಚೆನ್ನಾಗಿತ್ತು ಚೈಲ್ಡ್ಹುಡ್ಡು. ತುಂಬ ಜಾಣೆ ಆ್ಯಕ್ಚುಲಿ. ನಾನು ಸ್ಕೂಲಲ್ಲೇ ತುಂಬ ಚೆನ್ನಾಗಿ ಓದ್ತಾ ಇದ್ದೆ.
ಹ್ಮ್
ಮನೆಗೆ ಬಂದೇನು ಓದ್ತಾ ಇರಲಿಲ್ಲ, ಯಾಕಂದರೆ ಸ್ಕೂಲಲ್ಲೇ ಚೆನ್ನಾಗಿ ಓದ್ತಿದ್ದಿದ್ರಿಂದ ಮನೆಗೆ ಬಂದು ಓದೋ ಅವಕಾಶ ನನಗೇನು ಇರ್ತಾ ಇರಲಿಲ್ಲ.
ಹ್ಮ್
ಸೊ ನಾನು ಯಾವಾಗಲೂ ಫಸ್ಟ್ ರ್ಯಾಂಕ್ ಸ್ಟೂಡೆಂಟ್ ಆಗಿರ್ತಾ ಇದ್ದೆ.
ಎಲ್ಲಿ ಸ್ಕೂಲಲ್ಲಿ?
ಹಾಂ,
ಅಲ್ಲ, ಹಾಗಂತ ನೀವ್ ಅನ್ಕೊಂಡಿದ್ರ ಅಥವಾ ನಿಮ್ ಟೀಚರ್ಸ್ ಹೇಳ್ತಿದ್ರ?
ಇಲ್ಲ ಸರ್, ನಾನೇ ಅಂದ್ಕೊಂಡಿದ್ದೆ. ನಮ್ಮ ಟೀಚರ್ಸ್ ಯಾವತ್ತೂ ನೀನು ಫಸ್ಟ್ ರ್ಯಾಂಕ್ ಅಂತ ಹೇಳಲಿಲ್ಲ ನನಗೆ. ಯಾವಾಗಲೂ ಬೈಯೋರು, ಚೆನ್ನಾಗಿ ಓದು ಓದು ಅಂತ. ಬಟ್ ನಾನೇ ಅನ್ಕೊಂಡಿದ್ದೆ, ಯಾವಾಗಲೂ ನಮಗೆ ನಾವೇ ಅನ್ಕೋಬೇಕಲ್ಲ ನಮ್ಗೆ ಚೆನ್ನಾಗಿ ಓದ್ತಾ ಇದ್ದೀವಿ ಅಂತ.
ನಮ್ಮ ಭುಜ ನಾವೇ ತಟ್ಟ.
ಆದ್ರೆ ಆಗ್ತಿರ್ಲಿಲ್ಲ.
ಅಂದರೆ ಇವಾಗ ಅನು ಹೆಂಗೆ ಅನ್ಕೋತಾಳೆ, ಅವಳಿಗಳು ನಾನು ಚೆನ್ನಾಗಿ ಆ್ಯಕ್ಟ್ ಮಾಡ್ತೀನಿ ಅಂತ. ನಾನು ಹಂಗೆ
ಓಕೆ, ಕಂಟಿನ್ಯೂ ಕಂಟಿನ್ಯೂ. ಹಾ,
ಸ್ಕೂಲಲ್ಲಿ ನಾನು ಹಂಗೆ, ನಾನು ತುಂಬ ಜಾಣೆ, ನಾನು ಫಸ್ಟ್ ರ್ಯಾಂಕ್ ಸ್ಟೂಡೆಂಟ್ ಎಲ್ಲ ಅನ್ಕೊಂತಿದ್ದೆ. ನೋಡಿದರೆ 35 ಮಾರ್ಕ್ಸ್ ತಗೊಂಡು ತುಂಬ ಕಷ್ಟ, 35 ತಗೊಳೋದು ತುಂಬ ಕಷ್ಟ ಆಗ್ತಿತ್ತು.
ಗಾಂಧಿ ಕ್ಲಾಸು
33ಕ್ಕೆ ನಿಂತ್ಕೊಬಿಡ್ತಾ ಇತ್ತು ಮಾರ್ಕ್ಸು, ಮುಂದಕ್ಕೆ ಹೋಗ್ತಾನೆ ಇರಲಿಲ್ಲ. ಹೆಂಗೋ ಕಾಪಿ ಗೀಪಿ ಹೊಡ್ಕೊಂಡೆಲ್ಲ ಪಾಸಾಗಿ ಚಿಟ್ಟಿ ಗಿಟ್ಟಿ ಎಲ್ಲ ಇಟ್ಕೊಂಡು, ಮೈಕ್ರೋ ಜೆರಾಕ್ಸ್ ಅಂತ ನಮ್ಮ ಕಡೆ ತುಂಬ ಫೇಮಸ್, ಅದು ಕೇಳಿರ್ಬೋದು ನೀವು ಕೂಡ.
ಫೇಮಸ್.
ಏ ಎಲ್ಲಾರ್ ಕಡೆನೂ ಫೇಮಸ್.
ಸೊ ಮೈಕ್ರೋ ಜೆರಾಕ್ಸ್ ಅಂತ ಎಲ್ಲ ಇಟ್ಕೊಂಡು ಹೆಂಗೋ ಪಾಸಾಗಿ ತಡ್ಕ ತಡ್ಕ ಬಂದು ಇಲ್ಲಿವರೆಗೂ ತಡ್ಕ ಬಂದೆ.
ಹ್ಮ್ ಹ್ಮ್ ಸೊ ನಿಂದ ಹೇಳಮ್ಮ.
ಏ ನಂದು ಒಂಥರ ತುಂಬಾ ಡಿಫ್ರೆಂಟ್ ಆಗಿತ್ತು.
ಅವಳು ಆ್ಯಕ್ಚುಲಿ ತುಂಬ ಜಾಣೆ ಸ್ಟೂಡೆಂಟ್ ಅವಳು.
ಹ್ಮ್ ಹ್ಮ್
ಏ ಹೌದು, ಲಾಸ್ಟ್ ಬೆಂಚಲ್ಲಿ ಕೂತ್ಕೋತಿದ್ದೆ.
ಅಂದರೆ ಲಾಸ್ಟ್ ಬೆಂಚಲ್ಲಿ ಕೂತ್ಕೊಂತಿದ್ಲಷ್ಟೇ.
ನೀನು ಕಾಪಿ ಚೀಟ್ ಮೈಕ್ರೋ ಇದು
ಅಫ್ಕೋರ್ಸ್ ಅದೆಲ್ಲ ಮಾಡೇ ಮಾಡ್ತಾ, ನಾನು ಮಾಡಿದ್ದೀನಿ.
ಮಾಡಲೇಬೇಕು ಮ್ಯಾಮ್, ಹೌದು
ಸ್ಕೂಲ್ ಡೇಸಲ್ಲಿ ಮಾಡಿದ್ದೀನಿ, ಇಂಜಿನಿಯರಿಂಗ್ ಅಲ್ಲಿ ಮಾಡಿದ್ದೀನಿ, ಎಂ ಟೆಕ್ ಅಲ್ಲಿ ಸಹ ಮಾಡಿದ್ದೀನಿ, ಬಿಟ್ಟಿಲ್ಲ. ಲೆಕ್ಚರ್ಸ್ ಹತ್ರ ಹೇಳಿಸ್ಕೊಂಡಿದ್ದೀನಿ.
ಅಂದ್ರೆ ನೀನು ಇಂಡೈರೆಕ್ಟ್ ಆಗಿ ಆಡಿಯನ್ಸ್
ನೀವೆಲ್ಲ ಎಂ ಟೆಕ್ ವರ್ಗು ಹಿಂಗ್ ಬಂದ್ರಿ ಅಂತ ಈಗ ಗೊತ್ತಾಗ್ತಿದೆ.
ಅಲ್ಲ
ಜೀವನದಲ್ಲಿ ನಿಯತ್ತಾಗಿದ್ದಿದ್ದೇ ಇಲ್ಲ ಅಂತ ಹೇಳ್ತಾ ಇದ್ದಾಳೆ.
ಅಲ್ಲೋ, ನಂದು ಯೂಟ್ಯೂಬ್ ಚಾನಲ್, ನಾನು ಮಾತಾಡ್ಬೇಕಾ ನೀವು ಮಾತಾಡ್ತೀರಾ?
ಅಲ್ಲ, ನೀವು ಮಾತಾಡ್ತಾ ಇಲ್ಲ ಅಂತ ನಾವು ಮಾತಾಡ್ತಾ ಇದೀವಿ.
ಇದು ಕಣ್ ಕಣ್ಣಲ್ಲಿ ಆಡ್ಸಿದ್ದು.
ನೀನು ಜನಗಳಿಗೆ ತಿಳಿಸ್ಬೇಕಿತ್ತು ನೀನು ಎಂ ಟೆಕ್ ಮಾಡಿದೀಯಾ ಅಂತ, ನೀನು ಎಂ ಟೆಕ್ ಮಾಡಿದೀಯಾ ಅಂತ, ನೀನು ಎಂ ಟೆಕ್ ಮಾಡಿದೀಯಾ ಅಂತ.
ಹೌದು.
ಸ್ವಲ್ಪ ಹಂಗೆ ನಾನೇ ಪ್ರಮೋಟ್ ಮಾಡ್ಕೊಳ್ಳೋಣ ಅಂತ.
ಅಂದ್ರೆ ಅನು ಎಂ ಟೆಕ್ ಏನಕ್ಕೆ ಮಾಡಿದಾಳೆ ಅಂದ್ರೆ ವೆಡ್ಡಿಂಗ್ ಕಾರ್ಡಲ್ಲಿ ವಿಮಾ ರಮೇಶ್ ಎಂ ಟೆಕ್ ಅಂತ ಹಾಕೋಬಹುದು ಅಂತ.
ಏ ಆಕ್ಚುಲಿ ಅದೆಲ್ಲ ಫ್ಯಾಕ್ಟು. ಮದ್ವೆ ತಪ್ಪಿಸ್ಕೊಳಕ್ಕೆ ಎಂ ಟೆಕ್ ಅನ್ನೋ ಒಂದ್ ರೀಸನ್ ಹುಡ್ಕೊಂಡು ಸೇರ್ಕೊಂಡಿದ್ದಷ್ಟೇ. ಎಂ ಟೆಕ್ ಮಾಡೋ ಇಂಟೆನ್ಷನ್ ಇರ್ಲಿಲ್ಲ.
ಇದು ಆಕ್ಚುಲಿ ಚೆನ್ನಾಗಿರೋದು. ಇದಕ್ಕೆ ಎಲ್ಲರೂ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಬೇಕಾಗಿರೋದು ವಿಷಯ ಮೇಡಮ್. ಇದು ಸೀರಿಯಸ್ ವಿಷಯ ಇದು ಆಕ್ಚುಲಿ.
ಹೌದು, ಸೀರಿಯಸ್ಲಿ ಹೌದು.
ಈ ಯೂಟ್ಯೂಬ್ ಚಾನಲ್ ಏನಾದ್ರು ಈ ಇಬ್ರು ಹುಡುಗಿಯರಿಂದ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಬರ್ಲಿಲ್ಲ ಅಂದ್ರೆ ಇವರಿಬ್ರಿಗೂ ಮಾತ್ರ ಊರು ಹಬ್ಬ.
ಹಬ್ಬ, ಊರ ಹಬ್ಬಕ್ಕೆ ಎಲ್ಲರೂ ತಪ್ಪದೆ ಬರಬೇಕು.
ಏನ್ ಮಾಡಿಸ್ತೀರಾ ಹಬ್ಬಕ್ಕೆ?
ಕುರಿ ಕಡಿಸ್ತಾರೆ ಮೇಡಮ್.
ಹಾ, ಹಂಗ ನಾನ್ ಫಸ್ಟು.
ಕುರಿ ಉಪ್ಪಿಟ್ಟಿದೆ ರೆಡಿ ಇದೆ.
ಇವಳು ಸೈಲೆಂಟ್ ಕಿಲ್ಲರ್, ಇವಳು ಸೈಲೆಂಟ್ ಕಿಲ್ಲರ್ ಇವಳು.